ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಈ ಆರೋಪಿ ರವಿ ಮೃತೆಯ ಮನೆಗೆ ಆಗಾಗ ಬಂದು ಹೋಗ್ತಾ ಇದ್ದ. ಸುಮಾರು ಬಾರಿ ಅವನು ಅದೇ ಮನೆಯಲ್ಲಿ ಇರ್ತಿದ್ದ ಅನ್ನುವಂಥದ್ದು ನಮಗೆ ಕಂಡು ಬಂದಿದೆ.
ನಾನು ಜರ ಹಿಂಸೆ.
ಇತ್ತೀಚಿನ ದಿನಗಳಲ್ಲಿ ಮೃತೆಯ ಮಗಳು ಅಪ್ರಾಪ್ತೆಯ ಜೊತೆ ಅವನು ಸಂಬಂಧ ಕುದುರಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದ. ಈ ವಿಚಾರವಾಗಿ ಅವನು ಮನೇಲಿ ಮಾತಾಡಿದ್ದ ಅಂತ ಕೂಡ ಗೊತ್ತಾಗಿದೆ. ಸೊ ಯಾವಾಗ ತಾಯಿ ಬೇಡ ಅಂತ ಹೇಳಿದ್ರು, ಆ ವಿಚಾರವಾಗಿ ಇವನು ದ್ವೇಷ ಸಾಧಿಸ್ತಾ ಇದ್ದ ಅನ್ನುವಂಥದ್ದು. ನಿನ್ನೆ ದಿವಸ ಅಪ್ರಾಪ್ತ ಬಾಲಕಿ ಅವನಿಗೆ ಕರೆ ಮಾಡಿಬಿಟ್ಟು, ನನಗೆ ನನ್ನ ತಂದೆ ತಾಯಿ, ತಂದೆ ಇಲ್ಲ, ತಂದೆ ಕೋವಿಡ್ ಕಾಲದಲ್ಲಿ ತೀರ್ಕೊಂಡ್ರು. ಸೊ ಹಾಗಾಗಿ ತಾಯಿ ಮತ್ತು ಅಣ್ಣ ನನಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಅನ್ನೋಂಥ ಮಾತನ್ನು ಬೆಳಗ್ಗೆ ಒಂದು ಸತಿ ಹೇಳ್ತಾಳೆ, ಮತ್ತು ಮಧ್ಯಾಹ್ನ ಕೂಡ ಸುಮಾರು ಐದು ಗಂಟೆಗೆ ಫೋನ್ ಮಾಡಿ ಹೇಳಿರ್ತಾಳೆ, ಮಧ್ಯಾಹ್ನ ಸಂಜೆ ಸಮಯದಲ್ಲಿ. ಸೊ ಆ ವಿಚಾರವಾಗಿ ಇವನು ಅವಳಿಗೆ, ಬಾಲಕಿಗೆ ಅಶೂರೆನ್ಸ್ ಕೊಡ್ತಾನೆ, ನಾನು ಅಲ್ಲಿ ಬಂದ್ಬಿಟ್ಟು ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಆದರೆ ಅಲ್ಲಿ ಬಂದಾಗ ಇಲ್ಲಿ ನಡೆಯೋ ಘಟನೆನೇ ಬೇರೆ. ಅವರಿಬ್ಬರನ್ನ ಕೊಂದುಬಿಟ್ಟು ಇವರು ಆ ಬಾಲಕಿಯನ್ನು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಸೊ ನಾವು ಈಗ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಅಥವಾ ಕಿಡ್ನಾಪಿಂಗ್ ಕಾಯ್ದೆ ಅಡಿಯಲ್ಲಿ ಕೂಡ ನಾವು ನಮ್ಮ ಕಾನೂನು ಸಲಹೆಗಾರರ ಸಲಹೆಯನ್ನು ಪಡೆದು ಮುಂದಿನ ಕಾನೂನು ಕ್ರಮವನ್ನು ತಗೊಳ್ತೀವಿ.
ಸರ್, ಏನು ಮಾಡ್ತಿದ್ದೆ ಮುಖ್ಯ ಆರೋಪಿ?
ಮುಖ್ಯ ಆರೋಪಿ ಕೂಲಿ ಕೆಲಸ ಮಾಡ್ತಾ ಇದ್ದ. ಚಂದಗಡದ ಒಂದು ಫ್ಯಾಕ್ಟ್ರಿಯಲ್ಲಿ ಕೂಲಿ ಕೆಲಸ ಮಾಡ್ತಾ ಇದ್ದ. ನಾವು ಹಾಗಾಗಿ ಒಂದು ತಂಡ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್ ಕನ್ನಡ.